ರಾಷ್ಟ್ರ ರಾಜಕಾರಣದಲ್ಲಿ ಸದ್ಯದ ಅತಿದೊಡ್ಡ ಕುತೂಹಲ ಬಿಹಾರ ಚುನಾವಣೆ. ರಾಷ್ಟ್ರೀಯ ರಾಜಕೀಯಕ್ಕೂ ಬಿಹಾರ ಚುನಾವಣೆ ಬಹಳ ಮುಖ್ಯವಾಗಿರೋದ್ರಿಂದ ಇಡೀ ದೇಶದ ನಜರು ಈಗ ಈ ಪೂರ್ವ ಭಾರತದ ರಾಜ್ಯದ ಮೇಲಿದೆ. ಈ ಬಾರಿಯ ಚುನಾವಣೆ ಎರಡು ಹಂತಗಳಲ್ಲಿ ನವೆಂಬರ್ 6 ಮತ್ತು ನವೆಂಬರ್ 11ರಂದು ನಡೆಯಲಿದ್ದು, ಫಲಿತಾಂಶ ನವೆಂಬರ್ 14ಕ್ಕೆ ಹೊರಬೀಳಲಿದೆ. ಮತ್ತದು ದೇಶದ ರಾಜಕಾರಣದ ನಾಳೆಗಳನ್ನು ರೂಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ. ರಾಷ್ಟ್ರ ರಾಜಕೀಯದಲ್ಲಿ ಬಿಹಾರದ ಮಹತ್ವ, ಅಲ್ಲಿಂದ ಬಂದಿರುವ ಪ್ರಭಾವಿ ರಾಷ್ಟ್ರೀಯ ನಾಯಕರು, ದೇಶಾದ್ಯಂತ ಬದಲಾವಣೆಗೆ ಕಾರಣವಾದ ಬಿಹಾರ ನೆಲದಲ್ಲಿನ ಆಂದೋಲನಗಳು, ತನ್ನದೇ ಆದ ರಾಜಕೀಯದ ವೈಶಿಷ್ಟ್ಯ, ಇವೆಲ್ಲವುಗಳಿಂದ ಬಿಹಾರ ಈಗಲೂ ರಾಜಕೀಯವಾಗಿ ತನ್ನ ವಿಭಿನ್ನ ಗುರುತನ್ನ ಕಾಯ್ದುಕೊಂಡು ಬಂದಿದೆ. ಪ್ರಜಾತಂತ್ರದ ತಾಯಿ ಅಂತಾನೆ ಗುರುತಾಗಿರುವ ಬಿಹಾರದ ಚುನಾವಣೆ ಹಿನ್ನೆಲೆಯಲ್ಲಿ ಅದರ ರಾಜಕೀಯ ಹಾದಿಯ ಕಡೆ ಹೊರಳಿ ನೋಡುವ ಯತ್ನ ಇಲ್ಲಿದೆ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ.